ಈಗ ಮಹಿಳೆಯರಿಗೆ ನೀವ್ ಏನಂತ ಹೇಳ್ತೀರ ಒಬ್ರು ಮಹಿಳೆಯಾಗಿ?
ಆ ಈಗ ನೋಡಿ, ಹೊರಗಡೆ ಹೋಗಿ ನಾವು ದುಡಿಯೋದ್ರಿಂದ ನಾವ್ ಇಲ್ಲೇ ಮನೆಗೆ ಇಟ್ಕೊಂಡು ನಮ್ಗೆ ನಲ್ವತ್ತು ಮೂವತ್ತೈದು ಸಾವಿರ ರೂಪಾಯಿ ನಾನು ವರ್ಕ್ ದುಡಿತೀವಿ ಅಂದ್ಮೇಲೆ ಯಾಕ್ರಿ ಹೊರಗೆ ಹೋಗ್ಬೇಕು?
ಹಾ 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 ಹೌದು.
ಇದು ವರ್ಕ್ ನಾವು ಕಲ್ತು ಮನೆಯಲ್ಲೇ ಮಾಡಬಹುದು.
ಆದ್ರೆ ಮಹಿಳೆಯರಿಗೆ ಏನಂತಂದ್ರೆ ಒಂದು ಸ್ವಾವಲಂಬಿ ಜೀವನ ಅಂದ್ರೆ ಅವ್ರ ಊರಲ್ಲೇ ಹಳ್ಳಿ ತಾಲೂಕು ಡಿಸ್ಟಿಕ್ ಅಲ್ಲೇ ಇದ್ಕೊಂಡು ಏನಂತಂದ್ರೆ ಆರಿ ವರ್ಕ್ ನೋಡಿ ಕಾಣ್ತಾ ಇದೆ ನಿಮ್ಗೆ. ಸೊ ಈ ತರ ಏನಂತಂದ್ರೆ ಆರಿ ವರ್ಕ್ ಡಿಸೈನ್ ಮಾಡಿ ಏನಂತಂದ್ರೆ ಮನೇಲೇ ಇದ್ಕೊಂಡು ಏನಂತಂದ್ರೆ ಅವ್ರು ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ದುಡಿಮೆ ಮಾಡ್ಬೋದು.
ಸರ್ ಇಲ್ಲಿದೆ ನೋಡಿ, ಇದು ಆರಿ ವರ್ಕಿಂದು.
ಓಕೆ, ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ ನೀವೇ?
ಹಾ, ಇದು ವಿತ್ ಬ್ಲೌಸ್ ಪೀಸ್ ಇಂದ ಹಿಡ್ಕೊಂಡು ಸೆಲ್ಲಿಂಗ್ ಇದೆ ಸರ್ ಇವೆಲ್ಲ.
ಯಾವ ತರ ಬೇಕು ಆ ತರ ಮಾಡಿ ಕೊಡ್ತೀರಾ ಮೇಡಮ್?
ಹಾ, ಹೌದು ಹೌದು ಹೌದು.
ಹ್ಮ್ ಇಷ್ಟೆಲ್ಲ ಮಾಡಿ ಕೊಡ್ತೀರಾ? ಏನಂತಂದ್ರೆ ಕ್ಲಾಸಸ್ ಇರುತ್ತೆ ನೋಡಿ, ಕಾಣ್ತಿದೆ ನಿಮ್ಗೆ. ಆರಿ ವರ್ಕ್ ಕ್ಲಾಸ್ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತಾರೆ. ಅದ್ರ ಜೊತೆ ಏನಂತಂದ್ರೆ ಮೆಹಂದಿ ಕ್ಲಾಸ್ ಇರುತ್ತೆ, ಮತ್ತೆ ನಿಮ್ಗೆ ಟೈಲರಿಂಗ್ ಕ್ಲಾಸ್ ಇರುತ್ತೆ.
ಕೊರಿಯರ್ ಮುಖಾಂತರ ಕಳ್ಸಿದ್ರೆ ನಮ್ಮ ಅಡ್ರೆಸ್ಗೆ ನಾವು ತಗೊಂಡು ಹೊಳ್ಳಿ ನಾವು ಅವ್ರಿಗೆ ಕೊರಿಯರ್ ಕಳಿಸ್ತೀವಿ.
ಎಂಬ್ರಾಯ್ಡರಿ ವರ್ಕ್ ಅಂತಂದ್ರೆ ಇದು ಮಷೀನ್ ಇಂದ ಮಾಡುವಂತದ್ದು ನೋಡಿ ವೀಕ್ಷಕರೇ, ಮಷೀನ್ ಇಂದ.
ಸಾರಿ ಪಲ್ಲು, ಲೆಹೆಂಗಾ, ದುಪಟ್ಟ, ಕುರ್ತಿ ಮ್ಯಾಗ ಕೂಡ ನಾವು ಹಾಕೊಡ್ತೀವಿ.
ಹಾ ಹಾ
ಇದೆ ನಮ್ದು ಈ ಮಷಿನ್ ಒಳಗೆ ಈ ತರ ಡಿಸೈನ್ಸ್.
ಹಾ ಸೊ ವೀಕ್ಷಕರೇ ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತೇನಂತಂದ್ರೆ ಉತ್ತರ ಕರ್ನಾಟಕ ಬಾಗಲಕೋಟೆ ಜಿಲ್ಲೆಯಲ್ಲಿ ಇದೀನಿ ನಾನು. ಆ ವೇದಿಕಾ ನೋಡಿ ಕಾಣ್ತಿದೆ, ಎಂಬ್ರಾಯ್ಡರಿ ವರ್ಕ್ಸ್ ಅಲ್ಲಿ ಇದೀನಿ ನಾನು. ಸೊ ಪ್ರತಿಯೊಬ್ಬರು ಮಹಿಳೆಯರಿಗೆ ಏನಂತಂದ್ರೆ ಒಂದು ಸ್ವಾವಲಂಬಿ ಜೀವನ ಅಂದ್ರೆ ಅವ್ರ ಊರಲ್ಲೇ ಹಳ್ಳಿ ತಾಲೂಕು ಡಿಸ್ಟಿಕ್ ಅಲ್ಲೇ ಇದ್ಕೊಂಡು ಏನಂತಂದ್ರೆ ಆರಿ ವರ್ಕ್ ನೋಡಿ ಕಾಣ್ತಾ ಇದೆ ನಿಮ್ಗೆ. ಸೊ ಈ ತರ ಏನಂತಂದ್ರೆ ಆರಿ ವರ್ಕ್ ಡಿಸೈನ್ ಮಾಡಿ ಏನಂತಂದ್ರೆ ಮನೇಲೇ ಇದ್ಕೊಂಡು ಏನಂತಂದ್ರೆ ಅವ್ರು ತಿಂಗಳಿಗೆ ಮೂವತ್ತರಿಂದ ನಲವತ್ತು ಸಾವಿರ ರೂಪಾಯಿ ದುಡಿಮೆ ಮಾಡ್ಬೋದು. ಅವ್ರಿಗೆ ಏನಂತಂದ್ರೆ ಕ್ಲಾಸಸ್ ಇರುತ್ತೆ ನೋಡಿ, ಕಾಣ್ತಿದೆ ನಿಮ್ಗೆ. ಆರಿ ವರ್ಕ್ ಕ್ಲಾಸ್ ಎಲ್ಲ ನಿಮ್ಗೆ ತಿಳಿಸ್ಕೊಡ್ತಾರೆ. ಅದ್ರ ಜೊತೆ ಏನಂತಂದ್ರೆ ಮೆಹಂದಿ ಕ್ಲಾಸ್ ಇರುತ್ತೆ, ಮತ್ತೆ ನಿಮ್ಗೆ ಟೈಲರಿಂಗ್ ಕ್ಲಾಸ್ ಇರುತ್ತೆ. ಪ್ರತಿಯೊಬ್ಬರು ಮಹಿಳೆಯರಿಗೆ ಏನಂತಂದ್ರೆ ಆರಾಮಾಗಿ ಇಲ್ಲಿ ನಿಮ್ ಬಂದ್ಗೇಶ್ ಏನಂದ್ರೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಏನಂತಂದ್ರೆ ಸಾಯಂಕಾಲ ಐದು ಗಂಟೆವರೆಗೆ ಏನಂತಂದ್ರೆ ನಿಮ್ಗೆ ಕ್ಲಾಸಸ್ ಇರುತ್ತೆ. ಸೊ ಇಲ್ಲಿ ಏನಂತಂದ್ರೆ ನಿಮ್ಗೆ ಆರಾಮಾಗಿ ಪಿ ಜಿ ಅಲ್ಲಿ ಇದ್ಕೊಳ್ಳೋಕೆ ನಿಮ್ಗೆಲ್ಲ ಸಪೋರ್ಟ್ ಮಾಡ್ತಾರೆ ಅವರು. ಪ್ರತಿಯೊಬ್ಬರಿಗೆ ಅಂತಂದ್ರೆ ಈಗ ಏನಾಗುತ್ತೆ ಅಂತಂದ್ರೆ ಬೇರೆ ಕಡೆ ಹೋಗಿ ಕೆಲಸ ಮಾಡಕ್ಕಾಗಿಲ್ಲ ಮಹಿಳೆಯರಿಗೆ, ಅಂತವ್ರು ಈ ತರ ಎಲ್ಲ ಕ್ಲಾಸಸ್ ಮುಗಿಸ್ಕೊಂಡ್ರೆ ತುಂಬಾ ಟ್ರೆಂಡಿಂಗ್ ಅಲ್ಲಿ ಇದೆ ನೋಡಿ, ಕಾಣ್ತಾ ಇದೆ ನಿಮ್ಗೆ. ಆರಿ ವರ್ಕ್ ನೋಡಿ ಲೈವ್ ಆಗಿ ಮಾಡ್ತಾ ಇದ್ದಾರೆ. ಪ್ರತಿಯೊಬ್ಬರು ಮಹಿಳೆಯರಿಗೆ ಏನಂತಂದ್ರೆ ನಿಮ್ದು ಸಾರಿ ಇರ್ಬೋದು, ದುಪಟ್ಟ ಇರ್ಬೋದು, ಲೆಹಂಗಾ ಇರ್ಬೋದು, ಸೊ ಯಾವ್ದೇ ಇರ್ಬೋದು ನೋಡಿ. ಈ ತರ ಏನಂತಂದ್ರೆ ಆರಿ ವರ್ಕ್ ಏನಂತಂದ್ರೆ ನಿಮ್ಗೆ ಮಾಡಿಕೊಡ್ತಾರೆ ಕರ್ನಾಟಕದಲ್ಲಿ. ಇನ್ ಕೇಸ್ ನಿಮ್ಗೆ ಆರಿ ವರ್ಕ್ ನಮ್ ಡಿಸೈನ್ ಮಾಡಿಕೊಡಿ ಅಂತಂದ್ರು ಸೊ ಈ ತರ ಎಲ್ಲ ಡಿಸೈನ್ ಮಾಡಿಕೊಡ್ತಾರೆ ನಿಮ್ಗೆ ನೋಡಿ, ಕಾಣ್ತಿದೆ. ಆ ಪ್ರತಿಯೊಂದು ಡಿಸೈನ್ ಅಂದ್ರೆ ಸಾರಿಗಾಗಿರ್ಬೋದು, ಬ್ಲೌಸ್ ಆಗಿರ್ಬೋದು, ಪ್ರತಿಯೊಂದು ಪೀಸ್ ಏನಂತಂದ್ರೆ ಆರಿ ವರ್ಕ್ ಈ ತರ ಎಲ್ಲ ಮಾಡಿಕೊಡ್ತಾರೆ. ಇಲ್ಲಿ ನೋಡಿ ಲೈವ್ ಆಗಿ ಏನಂತಂದ್ರೆ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ, ಕಾಣ್ತಾ ಇದೆ ನಿಮ್ಗೆ, ತೋರಿಸ್ತಾ ಇದ್ದಾರೆ. ಸೊ ಆರಿ ವರ್ಕ್ ಏನಂತಂದ್ರೆ ಈ ತರ ಡಿಸೈನ್ ಮಾಡ್ತಾ ಇದ್ದಾರೆ. ಸೊ ಈಗಂತೂ ಟ್ರೆಂಡಿಂಗ್ ಅಲ್ಲಿ ಇದೆ. ಸೊ ಆರಿ ವರ್ಕ್ ಆಗಿರ್ಬೋದು, ಎಂಬ್ರಾಯ್ಡರಿ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ಏನಂತಂದ್ರೆ ಟ್ರೆಂಡಿಂಗ್ ಅಲ್ಲಿ ಇದೆ ನೋಡಿ, ಕಾಣ್ತಿದೆ. ನಮ್ ಜೊತೆ ಮೇಡಮ್ ಅವರು ಇದ್ದಾರೆ. ಅವರಿಂದ ಏನಂತಂದ್ರೆ ಒಂದು ಸಂಪೂರ್ಣವಾದ ಮಾಹಿತಿ ನಿಮ್ಗೆ ತಿಳಿಸ್ಕೊಡ್ತೀನಿ ನಾನು. ಯಾವ ತರ ಇದೆ ತಿಳಿಸ್ಕೊಡಿ.
ಇಲ್ಲಿ ನೋಡ್ರಿ, ಇದು ನಮ್ದು ಬ್ಲೌಸಿಗೆ ನೆಕ್ಕಿಂದು, ಇದು ಬಡ್ಡೆ, ಹಾ ಆರಿ ವರ್ಕ್.
ಓಕೆ ಓಕೆ ಆರಿ ವರ್ಕ್ ಇದು. ಓಕೆ,
ಆಮೇಲೆ ಇದು ಇದು ನಮ್ದು ಬ್ಯಾಕ್ ತೋಳು ಈ ತರ.
ಹಾ ತೋಳಿಗೆ ಓ ನೀಟಾಗಿ ಈ ತರ ಆಗಿದೆ ಮೇಡಮ್.
ಹಾ ಹಾ ಇಲ್ಲಿ
ಇದೇನು ಈ ತರ ಎಲ್ಲ ಇದು ಇದು ಅಂದ್ರೆ ಕಳ್ಸಲ್ವಾ ಇದು ಮತ್ತೆ ಆಮೇಲೆ?
ಇಲ್ಲ ಇಲ್ಲ ಇಲ್ಲ, ಇದು ನಮ್ದು ಶುಗರ್ ಬಿಟ್ಸಿಂದು.
ಹಾ
ನಿಮ್ದು ಏನೋ ಆದ್ರೂನು ಆಗಲ್ಲ.
ಓ
ನಾವು ಇದು ಗಟ್ಟಿ ಮುಟ್ಟಿ ಹಾಕಿರ್ತೀವಿ.
ಓಕೆ
ನೀವು ಇದನ್ನ ಏನಿದ್ರೆ ನಿಮ್ದು ಬ್ಲೌಸ್ ಯಾವ ತರ ನೀವು ಡಿಸೈನ್ಸ್ ಇರ್ತಾವಲ್ಲ ಆ ತರ ನಾವು ವರ್ಕ್ ಹಾಕಿ ನೀಟಾಗಿ ವಾಷಬಲ್ ಅಂದ್ರೆ ನೀವು ಬಹಳ ಆದ್ರೆ ಒಂದ್ ಎರಡು ವರ್ಷ ಹತ್ರ ಹಾಕ್ಬೋದು, ಆ ತರ ಹಾ ಹಾಕ್ಬೋದು.
ಹಾ ಹ್ಮ್ ಎರಡು ವರ್ಷ ತನ. ಓಕೆ, ಎಷ್ಟು ನೀಟಾಗಿ ಬಂದಿದೆ ನೋಡಿ, ಕಾಣ್ತಾ ಇದೆ.
ಹಾ ನೋಡಿ, ಹಾ.
ಓಕೆ, ಮೇಡಮ್, ಇದು ನೋಡಿದ್ರೆ ನಾರ್ಮಲ್ ಬಟ್ಟೆ ಒಂದು ನೂರ್ ನೂರ ಐದು ರೂಪಾಯಿ ಅಷ್ಟೇ.
ಹಾ ಹಾ ಇದು ಸಿಲ್ಕ್ ಸಾಫ್ಟ್. ಹಾ, ಸಾಫ್ಟ್ ಸಿಲ್ಕ್ ಸಿಗ್ತಾವ್ರಿ, ನೂರ ಐವತ್ತರ ತನಕ ಬರ್ತಾವ್ರಿ.
ಹಾ, ಬರ್ತಾವ. ಓಕೆ,
ಅದಕ್ಕೆ ನೀವು ಇದು ಹಾಕಿದ್ರೆ ನೀವು ಬ್ಲೌಸ್ ಕಳೆನೇ ಬೇರೆ ರೀ, ಡಿಮಾಂಡ್ ಬರುತ್ತೆ.
ಕಡೆನೆ ಬೇರೆ ಡಿಮ್ಯಾಂಡ್ ಬರುತ್ತೆ, ಸಾವಿರಾರು ಗಟ್ಟಲೆ ಹೋಗುತ್ತೆ ಇದಕ್ಕೆ.
ಹಾ ಹಾ ಇಲ್ಲಿ ನೋಡಿ.
ಓಕೆ, ಇದೇ ಯಾವ ತರ ಮೇಡಮ್?
ಹಾ, ಇದು ಸೇಮ್, ಇದು ನೆಕ್ ಸರ್.
ಓಕೆ ಓಕೆ ಹಾ ಓಕೆ, ಕುತ್ತಿಗೆ ಭಾಗ.
ಹಾ, ಇದು ನೆಕ್. ಹಾ, ಕುತ್ತಿ ಭಾಗ.
ಓಕೆ ಓಕೆ ಓಕೆ, ತೋಳು.
ಇದು ನಿಮ್ದು ತೋಳು. ಹಾ ಹಾ ಇದು ಆರಿ ವರ್ಕ್ ಸರ್.
ಓಕೆ, ಆರಿ ವರ್ಕ ಇದು? ಓಕೆ, ಆರಿ ವರ್ಕ್ ಇದು.
ಇದು ವರ್ಕ್ ನೋಡ್ರಿ, ಬಹಳ ನಾಜೂಕ್ ಐತಿ.
ಓಕೆ
ಆಮೇಲೆ ಫ್ಲವರ್ಸ್ ಎಲ್ಲ ನಿಮ್ ಸಾರಿ ಮ್ಯಾಚಿಂಗ್ ನಾವು ಕಲರ್ ಹಾಕಿ ನಾವು ವರ್ಕ್ ಮಾಡ್ತೀವಿ.
ಮೇಡಮ್, ಯಾವ್ಯಾವ ಟೈಪ್ ಆರಿ ವರ್ಕ್ ಬರುತ್ತೆ?
ಲೆಹೆಂಗಾ, ದುಪಟ್ಟ, ಸಾರಿ ಬ್ಲೌಸ್, ಸಾರಿ ಪಲ್ಲುಗೆ ನೀವು ಎಲ್ಲಾ ತರಾನು ವರ್ಕ್ ಹಾಕಿಸ್ತಿದ್ರು ಕೂಡ ಬರ್ತೈತಿ.
ಹಾ ಹಾ
ಮೇಲೆ ಚೋಲಿ ಸತ್ಯಕ್ಕ ಬರ್ತೈತ್ರಿ.
ಓಕೆ, ಬ್ಲೌಸ್ ಹಿಡ್ಕೊಂಡು ಎಲ್ಲದಕ್ಕೂ, ಯಾವ್ದು ಈ ತರ ಅನ್ನಂಗಿಲ್ಲ, ಎಲ್ಲದಕ್ಕೂ ಈ ತರ ಎಲ್ಲ ನೀವು ಬ್ಲೌಸ್ಗೆ.
ಎಲ್ಲ ಎಲ್ಲ ಎ ಟು ಜೆಡ್. ಇಲ್ಲ ಇಲ್ಲ. ಹಾ ಹಾ ಬ್ಲೌಸ್ ಅದು ಆಲ್ರೆಡಿ ಹಾಕಿದ್ದಾರೆ.
ಇದು ಬ್ಲೌಸ್ ಮೇಡಮ್ ಇದು. ಓ ಈ ಓಕೆ,
ಅದೇ ತರ ಡಿಸೈನ್ಸ್ ಇಲ್ಲಿದೆ ನೋಡಿ,
ಡಿಸೈನ್ ಮಾಡ್ತಾ ಇದಾರೆ ನೋಡಿ, ಇದೇ ತರನ ಡಿಸೈನ್ ಮಾಡಿದಾರೆ ಅಲ್ವಾ?
ಇಲ್ಲಿ ಮಾಡಿದ್ದಾರೆ ಆಲ್ರೆಡಿ.
ಓ, ಈ ತರ ಬಂದಿದೆ.
ಹಾ ಏ ಹಾ ಇದು ಹ್ಯಾಂಡಿಗೆ ಈ ತರ ಬರ್ತದೆ.
ಓಕೆ, ಸೂಪರ್ ಸೂಪರ್. ಓಕೆ, ಓ ಈ ತರ ಬರುತ್ತೆ ಮೇಡಮ್.
ಹಾ
ಇದೆಲ್ಲ ತರಬೇತಿಯಲ್ಲೂ ಎಲ್ಲ ತಿಳಿಸ್ಕೊಡ್ತಾರೆ ಅವ್ರಿಗೆ.
ಆ, ಇಲ್ಲ, ಇದು ಹೆಂಗೆ ಅಂದ್ರೆ ಬೇಸಿಕ್ ಅವ್ರಿಗೆ ಗೊತ್ತಿರಲ್ಲ, ಅವ್ರಿಗೆ ಫಸ್ಟ್ ಟ್ರೈನಿಂಗ್ ಕೊಡ್ತೀವ್ರಿ.
ಹಾ ಹಾ, ಟ್ರೈನಿಂಗ್ ಕೊಟ್ಟು ಆಮೇಲೆ ಎಲ್ಲ ಇದ್ ಮಾಡಿ ಕೊಡ್ತಾರೆ.
ಹಾ, ಕೊಟ್ಟ ಮೇಲೆ ಅವ್ರು ಪರ್ಫೆಕ್ಟ್ ಒಂದ್ ತಿಂಗಳ ಮೇಲೆ ಒಂದು ಫೋರ್ಟಿ ಫೈವ್ ಡೇಸ್ನಾಗ ಅವ್ರು ಈ ತರನು ವರ್ಕ್ ಹಾಕುವಷ್ಟು ಕೆಪಾಸಿಟಿ ಅವ್ರಿಗೆ ಬಂದ್ಬಿಡ್ತೈತೆ.
ಹಾ, ಅಷ್ಟೆಲ್ಲ ತಿಳಿಸ್ಕೊಡ್ತಾರೆ ಅವ್ರಿಗೆ.
ಹಾ, ತಿಳಿಸ್ಕೊಡ್ತೀವಿ.
ಆರಾಮಾಗಿ ಅವ್ರು ಹಳ್ಳಿಯಲ್ಲಿ ಇದ್ಕೊಂಡೇ ದುಡಿಮೆ ಮಾಡ್ಬೋದಲ್ವಾ?
ಮಾಡ್ಬೋದು ಮಾಡ್ಬೋದು.
ಈಗ ಮಹಿಳೆಯರಿಗೆ ನೀವ್ ಏನಂತ ಹೇಳ್ತೀರ ಒಬ್ರು ಮಹಿಳೆಯಾಗಿ?
ಆ, ಈಗ ನೋಡಿ, ಹೊರಗಡೆ ಹೋಗಿ ನಾವು ದುಡಿಯೋದ್ರಿಂದ ನಾವ್ ಇಲ್ಲೇ ಮನೆಗೆ ಇಟ್ಕೊಂಡು ನಮ್ಗೆ ನಲ್ವತ್ತು ಮೂವತ್ತೈದು ಸಾವಿರ ರೂಪಾಯಿ ನಾನು ವರ್ಕ್ ದುಡಿತೀವಿ ಅಂದ್ಮೇಲೆ ಯಾಕ್ರಿ ಹೊರಗೆ ಹೋಗ್ಬೇಕು?
ಹಾ ಹಾ ಹಾ, ಹೌದು,
ಇದು ವರ್ಕ್ ನಾವು ಕಲ್ತು ಮನೆಯಲ್ಲೇ ಮಾಡಬಹುದು.
ಆರಾಮಾಗಿ ಮಾಡ್ಕೋಬೋದಲ್ವಾ?
ಮಾಡ್ಬೋದು ಮಾಡ್ಬೋದು ಮಾಡ್ಬೋದು.
ಗಾರ್ಮೆಂಟ್ಸ್ ಗಿರ್ಮೆಂಟ್ ಹೋಗೋ ಅವಶ್ಯಕತೆನೇ ಇಲ್ಲ.
ಏನಿಲ್ಲ, ಮಕ್ಕಳನ್ನ ನೋಡ್ಕೋತೆ ಮನೆಯಲ್ಲಿ ಗಂಡ ಮಕ್ಕಳನ್ನೆಲ್ಲ ನೋಡ್ಕೊಂಡೇನೆ ನಾವು ಈ ವರ್ಕ್ ನಾವು ಮಾಡ್ಕೋತೀವಿ.
ಹಾ ಹಾ,
ಇದು ನೀವು ಮಾಡ್ಕೊಂಡ್ರು ಕೂಡ ಒಳ್ಳೇದಾಗತ್ತೆ ಅವ್ರಿಗೆ.
ಆರಾಮಾಗಿರುತ್ತೆ.
ಹಾ
ಓಕೆ, ಇಷ್ಟೆಲ್ಲ ಆರಿ ವರ್ಕ್ ಆಯ್ತು.
ಹಾ
ಓಕೆ ಮೇಡಮ್, ಈಗ ಎಂಬ್ರಾಯ್ಡರಿ ವರ್ಕ್ ಅಂತ ತಿಳಿಸ್ಕೊಟ್ಬಿಡಿ ಮೇಡಮ್.
ಹಾ
ಈಗ ಆರಿ ವರ್ಕ್ ಅಂತಂದ್ರೆ ಹ್ಯಾಂಡ್ ವರ್ಕ್, ಅದನ್ನ ಕೈಯಿಂದ ಮಾಡುವಂತದ್ದು.
ಹೌದು ಹೌದು ಹೌದು.
ಸೊ ಈಗ ಎಂಬ್ರಾಯ್ಡರಿ ವರ್ಕ್ ಅಂತಂದ್ರೆ ಇದು ಮಷೀನ್ ಇಂದ ಮಾಡುವಂತದ್ದು. ನೋಡಿ ವೀಕ್ಷಕರೇ, ಮಷೀನ್ ಇಂದ ಇಲ್ಲಿ ಮಾಡಿದ್ದಾರೆ. ಸೊ ಯಾವ ತರ ಮೇಡಮ್ ಇದ್ರ ಡಿಸೈನ್ ಯಾವ ತರ ಇದು ಮಾಡಿ ಕೊಡ್ತಾರೆ ನೀವು ಮಷೀನ್ ಮುಖಾಂತರ?
ನೀವು ಬ್ಲೌಸು, ಲೆಹೆಂಗಾ, ಸಾರಿ ಪಲ್ಲು ನೀವು ಯಾವ ತರ ಅಂತ ನೀವು ಕೊಟ್ಟು ಕಳಿಸ್ತಿಲ್ಲ, ಕುರ್ತಿ ಮ್ಯಾಗ ಕೂಡ ನಾವು ಆ ಡಿಸೈನ್ಸ್ ಅನ್ನ ಹಾಕೊಡ್ತೀವಿ.
ಹ್ಮ್ ಹಾ
ಇಲ್ಲಿ ಹಾಕಿದ್ದು ಸ್ಯಾಂಪಲ್ಸ್ ಇದಾವೆ ನಿಮ್ಮ ಹತ್ರ, ನೀವು ನೋಡ್ಕೋಬಹುದು.
ಓಕೆ ಮೇಡಮ್, ಇದೇ ಮಷೀನ್ ಅಲ್ಲಿನೂ ಮಾಡಿದ್ರೆ ಇದೆಲ್ಲ ಡಿಸೈನ್ಸ್ ಎಲ್ಲ?
ಇಲ್ಲ, ಇದೇ ಮಷಿನ್, ಇದೇ ಮಷಿನ್, ಇದೇ ಮಷಿನ್ ಅಲ್ಲಿ ಥೌಸಂಡ್ ತನಾನು ಡಿಸೈನ್ಸ್ ಇರ್ತವೆ.
ಓಕೆ ಓಕೆ,
ಹಾ, ಇರ್ತಾವೆ ಇರ್ತವೆ.
ಸಾವಿರವರೆಗೂ ಡಿಸೈನ್ಸ್ ಇದೆ.
ನೀವು ಯಾವ್ದು ಬೇಕಂತಿರಲ್ಲ, ನೀವು ಅದನ್ನ ಚೂಸ್ ಮಾಡಿದ್ರೆ ಸಾಕು.
ಓಕೆ
ಆ ನಂಬರ್ ಇಂದ ನಾವು ಅದನ್ನ ಹಾಕಿ ನಿಮ್ಗೆ ಕಳಿಸ್ತೀವಿ.
ಹ್ಮ್
ಇದು ನೋಡಿ ನಾರ್ಮಲ್ ಬ್ಲೌಸ್, ನಮ್ ಸಾರಿಯಲ್ಲಿ ಸಿಗುವಂತ ಬ್ಲೌಸ್.
ಹಾ ಹಾ
ಇದಕ್ಕೆ ನಾವು ಈ ತರ ವರ್ಕ್ ಹಾಕಿದ್ಮೇಲೆ ಇದ್ರ ಲುಕ್ ಬೇರೆ ಆಗಿದೆ.
ಹಾ ಓಕೆ
ನೀವು ಎಲ್ಲೇ ಹೋದ್ರು ಫಂಕ್ಷನ್ ಅಲ್ಲಿ ಅಟ್ರಾಕ್ಟಿವ್ ನೀವೇ ಆಗ್ತೀರಾ. ಹಾ ಹಾ ಹೈಲೈಟ್.
ಓಕೆ, ಫುಲ್ ಹೈಲೈಟ್.
ಆಮೇಲೆ ಹಾ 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 ಇದು ಹಾಗೆ ಇದೆ ನೋಡಿ ಸರ್.
ಪ್ರತಿಯೊಬ್ರು ಮಹಿಳೆಯರಿಗೆ ಒಂದು ಕನಸು ಇರುತ್ತೆ, ನಾವು ಹೈಲೈಟ್ ಆಗಿ ಕಾಣ್ಬೇಕಂತಲ್ವಾ? ಓಕೆ ಓಕೆ ಹಾ
ಇದಕ್ಕೂ ಕೂಡ ಸಿಂಪಲ್ ಇತ್ತು. ಫುಲ್ ಬ್ಲೌಸ್ ಮತ್ತೆ ವರ್ಕ್ ಹಾಕಿದ ತಕ್ಷಣ ನಾವು ವರ್ಕ್ ಹಾಕಿದ್ಮೇಲೆ ಇದು ಫ್ರಂಟ್ ಬರುತ್ತೆ.
ಓಕೆ ಓಕೆ, ಈ ತರ ಎಲ್ಲ ಬರುತ್ತೆ ಎಲ್ಲ.
ನೀವು ಇದನ್ನ ನೋಡಿ, ಹಾ ಬರುತ್ತೆ.
ಓಕೆ, ಇಲ್ಲೆಲ್ಲ ಓಕೆ, ಇಷ್ಟೆಲ್ಲ ನೀಟಾಗಿ ಆಗಿದೆ.
ಹಾ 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 ನೀಟಾಗಿದೆ ಸರ್.
ಓಕೆ ಓಕೆ, ಇದನ್ನು ಅದೇ ತರ ಅಲ್ವಾ?
ಸೇಮ್ ಸರ್, ಇದು ಅದೇ.
ಓಕೆ ಓಕೆ, ಮತ್ತೆ ಯಾವ ಟೈಪ್ ಇದೆ ಮೇಡಮ್?
ಆಮೇಲೆ
ಮತ್ತೆ ಎಲ್ಲ ಟೈಪ್ ಇದ್ರ ಡಿಸೈನ್ ಬೇರೆ ಅಲ್ವಾ?
ಹಾ ಡಿಸೈನ್ಸ್ ಬೇರೆ ಅಷ್ಟೇ, ಇದು ಡಿಸೈನ್ಸ್ ಬೇರೆ, ವರ್ಕ್ ಮಾತ್ರ ಈ ತರ ಬರುತ್ತೆ.
ಓಕೆ ಓಕೆ ಓಕೆ,
ನೀವು ಯಾವ ತರ ಸೀರೆ ಯಾವ ತರ ಪಲ್ಲು ಇರ್ತಾವಲ್ಲ ಆ ತರದ ಮ್ಯಾಗ ನಿಮ್ ಡಿಸೈನ್ಸ್ ಎಲ್ಲ ಇರುತ್ತೆ.
ಹಾ, ಓ ಇದು ಎಷ್ಟು ಚೆನ್ನಾಗಿ ಲುಕ್ ಆಗಿ ಕಾಣ್ತಿದೆ ಮೇಡಮ್ ಅಲ್ವಾ?
ಹಾ ಹೌದು ಸರ್. ಹಾ ಹಾ ಇವೆಲ್ಲ ನಮ್ಮ ಮಷಿನ್ ವರ್ಕ್.
ಓಕೆ, ಫುಲ್ ಎಲ್ಲ ಪ್ರೊಫೆಷನಲ್. ಮೇಡಮ್ ಬ್ಲೌಸ್ಗೆ ಅಷ್ಟೇನಾ, ಮತ್ತೆ ಯಾವಾಗ ಯಾವಾಗ ಆಗ್ಬೋದು? ಸಾರಿಗೆ, ದುಪಟ್ಟ, ಕುರ್ತಿ?
ಸಾರಿ, ಹಾ ಸಾರಿ ಪಲ್ಲು, ಲೆಹೆಂಗಾ, ದುಪಟ್ಟ, ಕುರ್ತಿ ಮ್ಯಾಗ ಕೂಡ ನಾವು ಹಾಕೊಡ್ತೀವಿ.
ಹಾ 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 ಓಕೆ,
ಆ, ನೀವ್ ಏನ್ ಬಾಕ್ಸ್ ಬೇಕು ಇಲ್ಲಿ ನೋಡ್ರಿ, ಮಷಿನ್ ಇದೆ ನಮ್ದು.
ಹಾ
ಈ ಮಷಿನ್ ಒಳಗೆ ಈ ತರ ಡಿಸೈನ್ಸ್ ಸೆಟ್ ಇರ್ತತೆ.
ಹಾ,
ನಾವು ಅದನ್ನ ಹಾಕಿ ಈ ತರ ನಾವು ನಿಮ್ಗ ವರ್ಕ್ ಹಾಕಿ ಕೊಡ್ತೀವಿ.
ಓ ಈ ತರ ವರ್ಕ್ ಡೆಮೋ ಸಂಬಂಧ.
ಇದು ನಾವು ಡೆಮೋ ಸಂಬಂಧ ಇಟ್ಟಿದ್ದೀವಿ. ಹಾ, ಡೆಮೋ ಸಂಬಂಧ.
ಅದೇ ತರ ನೀವ್ ಏನಂತಂದ್ರೆ ಬಟ್ಟೆ ಇಲ್ಲಿ ಹಾಕಿರ್ತೀರ, ಬ್ಲೌಸ್ ಪೀಸ್ ಆಗಿರ್ಬೋದು, ಸಾರಿದು, ಕುರ್ತಿದು ಅಲ್ವಾ?
ಹಾ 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 ಹೌದು. ಈ ಬ್ಲೌಸ್ ನಾವ್ ಇಲ್ಲಿ ಹಾಕಿ ನೀವ್ ಯಾವ ಡಿಸೈನ್ ಹೇಳಿರ್ತಿರಲ್ಲ ಆ ಡಿಸೈನ್ ನಾವ್ ಇದ್ರೊಳಗೆ ಪ್ರಿಂಟ್ ಮತ್ತೆ ತಗೊಂಡು ನಾವ್ ಅದನ್ನ ಪ್ಲೇ ಮಾಡಿದ್ರೆ ನಿಮ್ ವರ್ಕ್ ನಿಮ್ಗೆ ಸ್ಟಾರ್ಟ್ ಆಗ್ತದೆ.
ಓಕೆ, ಹಾ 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 ಸ್ಟಾರ್ಟ್ ಆಗಿದೆ ಮೇಡಮ್.
ಹಾ
ಈಗ ಕರ್ನಾಟಕದಲ್ಲಿ ಬೇರೆ ಜಿಲ್ಲೆ ಇರ್ತಾರೆ, ಗದಗ, ಮಂಡ್ಯ, ಮೈಸೂರು, ಹಾಸನ ಇರ್ತಾರೆ. ಅವ್ರು ಯಾವ ತರ ಮಹಿಳೆಯರಿಗೆ ನೋಡ್ತಾರೆ, ನಮ್ಗ್ ಬೇಕು ಅಂತ ಅಂತಿರ್ತಾರೆ. ಆರಿ ವರ್ಕ್ ಆಗಿರ್ಬೋದು, ಎಂಬ್ರಾಯ್ಡರಿ ವರ್ಕ್ ಆಗಿರ್ಬೋದು, ಅವ್ರೇನ್ ಬಟ್ಟೆ ಕಳ್ಸಿಕೊಡ್ಬೇಕಾ ಯಾವ ತರ?
ಹಾ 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 ಬಟ್ಟೆ ಕಳಿಸ್ಕೊಡ್ಬೇಕು.
ಹಾ
ಅದ್ರ ಜೊತೆ ಸಾರಿದ ಒಂದ್ ಸ್ವಲ್ಪ ಕಲರ್ಸ್ ಕಾಂಬಿನೇಷನ್ ಗಾಗಿ ನಾವು ಕೊಟ್ಟು ಕಳಿಸ್ಬೇಕು.
ಹಾ ಹಾ
ಮ್ಯಾಚ್ ಮಾಡ್ತೀವಲ್ಲ ನಾವು, ಅದಕ್ಕೆ ನೀವು ಕೊಟ್ಟು ಕಳ್ಸಿದ್ರೆ ಕೊರಿಯರ್ ಮುಖಾಂತರ ಕಳ್ಸಿದ್ರೆ ನಮ್ಮ ಅಡ್ರೆಸ್ಗೆ ನಾವು ತಗೊಂಡು ಹೊಳ್ಳಿ ನಾವು ಅವ್ರಿಗೆ ಕೊರಿಯರ್ ಕಳಿಸ್ತೀವಿ.
ಕೊರಿಯರ್ ಈ ತರ ವರ್ಕ್ ಮಾಡಿ ಅವ್ರಿಗೆಲ್ಲ ವಿಡಿಯೋ ಕಾಲ್ ಅಲ್ಲಿ ಫೋಟೋ ಎಲ್ಲ ಹಾಕಿ ತಿಳಿಸಿ ನಿಮ್ದೆಲ್ಲ ಕ್ಲಿಯರ್ ಆಗಿದೆ ಅಂತ ಹೇಳಿ ಕಳಿಸ್ಕೊಡ್ತಾರೆ ಅವ್ರಿಗೆ, ಯಾವುದೇ ಜಿಲ್ಲೆಯಲ್ಲಿ ಇರ್ಲಿ.
ಹಾ ಹಾ ಕಳಿಸ್ಕೊಡ್ತೀವಿ ಸರ್, ಯಾವುದೇ ಜಿಲ್ಲೆಯಲ್ಲಿ ಅಷ್ಟೇ.
ಓಕೆ, ತರಬೇತಿ ಬೇಕಾದ್ರೂ ಅಷ್ಟೇ, ಯಾವುದೇ ಜಿಲ್ಲೆಯಲ್ಲಿ ಆದ್ರೂ ಇದು ಮಾಡಿ ಕೊಡ್ತಾರೆ ಅವ್ರಿಗೆ.
ಹೌದು ಹೌದು ಸರ್, ತಿಳಿಸ್ಕೊಡ್ತೀವಿ ಸರ್.
ಓಕೆ, ಇಲ್ಲಿ ಬಂದ್ರೆ ತಿಳಿಸ್ಕೊಡ್ತಾರೆ. ಓಕೆ, ಮತ್ತೆ ಮೇಡಮ್ ಯಾವ್ಯಾವ ಟೈಪ್ ಇದೆ ನಿಮ್ಮ ಹತ್ರ?
ನೋಡಿ ಸರ್, ಇಲ್ಲಿದೆ ನೋಡಿ, ಇದು ಆರಿ ವರ್ಕಿಂದು.
ಓಕೆ, ಎಲ್ಲ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ ನೀವೇ?
ಹಾ, ಇದು ವಿತ್ ಬ್ಲೌಸ್ ಪೀಸ್ ಇಂದ ಹಿಡ್ಕೊಂಡು ಸೆಲ್ಲಿಂಗ್ ಇದೆ ಸರ್ ಇವೆಲ್ಲ.
ಸೆಲ್ಲಿಂಗ್ ಇದೆ.
ಹಾ, ಫುಲ್ ಇವೆಲ್ಲ.
ಒಂದು ನಾರ್ಮಲ್ ಬಟ್ಟೆ ಈ ತರ ಆರಿ ವರ್ಕ್ ಮಾಡಿದ್ಮೇಲೆ ಫುಲ್ ಎಲ್ಲ ಇದಕ್ಕೆ ಒಂದು ಟ್ರೆಂಡಿಂಗ್ ಅಂತ ಅನ್ಸ್ತಾ ಇದೆ ಅಲ್ವಾ?
ಹಾ ಹಾ ರೀ, ಡಿಸೈನ್ಸ್. ಹಾ ಹಾ ನೋಡಿ, ಇದೇ ಅಷ್ಟೇ ಅಲ್ಲ ಸರ್, ಇಲ್ಲಿ ಇನ್ನು ನಮ್ ಥೌಸಂಡ್ ತರ ಮಷಿನ್ ವರ್ಕಿನು ನಮಗ ಕ್ಯಾಟ್ಲಾಗ್ ಇದೆ.
ಹಾ,
ನೀವು ಯಾವ ತರ ಬೇಕು ಅಂತೀರ.
ಇದ್ರಲ್ಲಿ ಯಾವ ತರ ಬೇಕು ಆ ತರ ಮಾಡಿ ಕೊಡ್ತೀರಾ ಮೇಡಮ್?
ಹಾ ಹೌದು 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 ಸರ್, ಎಲ್ಲ ಇರುತ್ತೆ ಸರ್.
ಹ, ಇಷ್ಟೆಲ್ಲ ಮಾಡಿ ಕೊಡ್ತೀರಾ? ಡಿಸೈನ್ಸ್ ಎಲ್ಲ ಇರುತ್ತೆ.
ನೀವು ಯಾವ ತರ ಬೇಕು ಅನ್ನತ್ತೀರ ಆ ನಂಬರ್ ಹೇಳಿದ್ರೆ ಸಾಕು, ನಾವು ನಿಮ್ಗೆ ಕಳ್ಸಿರ್ತೀವಿ, ಅದನ್ನೇ ಹಾಕೊಡ್ತೀವಿ.
ಓಕೆ, ಹಾ ಓಕೆ. ಏನ್ ಮೇಡಮ್ ಸಾರಿ ಎಲ್ಲ ತುಂಬಾ ಫುಲ್ ಮಿಂಚಿಂಗ್ ಇದೆ, ಇದು ಏನ್ ಮೇಡಮ್ ಅರ್ಥ ಆಗ್ತಿಲ್ಲ?
ಹಾ, ಇದು ನೋಡಿ ನಮ್ಮ ಕುಚ್ಚ, ಇದು ಸಾರಿ ಕುಚ್ಚ ಅಂತ ಸರ್. ಯಾ ಈ ಹಾ ಈ ತರ ಬರುತ್ತೆ, ಪಲ್ಲು ಟೈ ಬರ್ತದೆ.
ಸಾರಿ ಕುಚ್ಚ ಅಂದ್ರೆ ಬಾರ್ಡರ್ ಬರುತ್ತೆ ಮೇಡಮ್ ಇದು? ಓ ಹೋ ಹೋ ಹೋ, ಈ ತರ ಎಲ್ಲ ಡಿಸೈನ್ಸ್.
ಅವ್ರಿಗೆ ಕೂಡ ನಾವ್ ಇದನ್ನ ಮಾಡ್ಕೊಡ್ತೀವಿ ಸರ್. ಎಲ್ಲೇ ಇರ್ಲಿ, ಯಾವ ಮೂಲೆಯಲ್ಲಿ ಇದ್ರು ಕೂಡ ನಾವ್ ಇದನ್ನ ಕಳ್ಸಿದ್ರೆ ನಾವ್ ಇದು ಮಾಡ್ತೀವಿ.
ಕರ್ನಾಟಕದಲ್ಲಿ ಯಾವ್ದೇ ಜಿಲ್ಲೆಯಲ್ಲಿ ಸಾರಿ ಕಳಿಸ್ಕೊಟ್ರೆ ಅವ್ರಿಗೆ ಎಂಬ್ರಾಯ್ಡರಿ ವರ್ಕ್, ಆರಿ ವರ್ಕ್ ಈ ತರ ಬೇಕಾದ್ರೂ ಮಾಡಿ ಕೊಡ್ತಾರ.
ಹಾ ಹಾ ಈ ತರ ಕುಚ್ಚ, ಇದು ಕುಚ್ಚ. ಹಾ ಸರ್, ಅದು ಅದು ಆ ಸೀರೆಗೆ ಒಂದು ಕಳೆ ಬರುತ್ತೆ ಸರ್.
ಕಳೆ ಬರುತ್ತೆ, ಮ್ಯಾಚಿಂಗ್ ಅನ್ಸುತ್ತೆ.
ಹಾ ಸರ್.
ಓಕೆ, ಮತ್ತೆ ಯಾವ ತರ ಮೇಡಮ್ ಎಲ್ಲ ಏನೇನಿದಾವ?
ಸರ್ ಇವು ನಮ್ದು ಗ್ಲಾಸ್ ಬೀಡ್ಸ್, ಕಲರ್ಸ್ ಹೋಗಲ್ಲ ನಮ್ಮ ನಮ್ಮ ಎಲ್ಲ ಬೀಡ್ಸ್ಗೆ.
ಇವು ಬಿಡ್ಸ್ ಕಲರ್ ಹೋಗಲ್ವಾ?
ಹೌದು, ಇಲ್ಲ ಗ್ಲಾಸ್ ಬೀಡ್ಸ್ ಸರ್ ಇವೆಲ್ಲ.
Glass beads.
ಹಾ, ಇವು ಕೂಡ ಪಲ್ಸ್ ಇಲ್ಲಿದೆ ನೋಡಿ ಸರ್ ನಮ್ಮ.
Okay okay ಓಕೆ, ಎಲ್ಲಾ ಟೈಪ್ಸ್ ಇದೆ.
ಹಾ ಸರ್.
ಓ ಹೋ ಹೋ, ನೋಡಿ ವೀಕ್ಷಕರು ಎಲ್ಲಾ ಟೈಪ್ ಎಲ್ಲ ಇಟ್ಬಿಟ್ಟಿದ್ದಾರೆ. ಯಾವ ತರ ಮೇಡಮ್ ಇವನು ಬೇಕಾದ್ರೆ ಕೊಡ್ತೀರಾ ಅವ್ರಿಗೆ?
ಹಾ, ಸೆಲ್ಲಿಂಗ್ ಇದೆ ಸರ್ ಅವ್ರು.
ಸೆಲ್ಲಿಂಗ್ ಇದೆ ಇವನು.
ಹಾ, ಸೆಲ್ಲಿಂಗ್ ಇದೆ ಸರ್.
ಓಕೆ ಓಕೆ
ಇಲ್ಲಿ ಇದೆ ನೋಡ್ರಿ, ಇವು ಸಾರಿ ಕುಚ್ಚಕ್ಕೆ ಬರ್ತಾವ್ರಿ ಇವೆಲ್ಲ, ಅವನು ಕೂಡ ಸೆಲ್ಲಿಂಗ್ ಇಟ್ಟಿದೀವಿ.
ಓಕೆ, ಅವ್ರಿಗಾಗ್ಲೇ ಏನಾದ್ರು ಮಾಡ್ತಾ ಇದ್ರು ಅವ್ರ ಜಿಲ್ಲೆಯಲ್ಲಿ ಅಂತಂದ್ರೆ ಅವ್ರಿಗೆ ಕಳ್ಸಿಕೊಡ್ತಾರೆ ಇಲ್ಲಿಂದಾನೆ.
ಹಾ, ಕಳ್ಸಿಕೊಡ್ತೀರಿ. ಹಾ,
ಓಕೆ, ಇಲ್ಲ ನಿಮ್ಮ ಹತ್ರ ತರಬೇತಿ ಪಡೆದು ಅವ್ರನ್ನ ಸ್ಟಾರ್ಟ್ ಮಾಡ್ಬೇಕನ್ನೋರು ಸಪೋರ್ಟ್ ಮಾಡಿ ಕೊಡ್ತಾರೆ ಅವ್ರಿಗೆ.
ಮಾಡ್ಕೊಡ್ತೀವಿ ಮಾಡ್ಕೊಡ್ತೀವಿ ಸರ್.
ಓಕೆ, ಆಫೀಸ್ ಅಡ್ರೆಸ್ ಎಲ್ಲ ತಿಳಿಸ್ಕೊಡಿ ಯಾವ ತರ ಅಂತ.
ಸರ್ ಇದು ನಾವು ಬಾಗಲಕೋಟೆಯಲ್ಲಿ, ಬಾಗಲ ಜಿಲ್ಲೆಯಲ್ಲಿ, ತಾಲೂಕ್ನು ಅದೇ ಸರ್ ಅದು.
ಬಾಗಲಕೋಟೆ ಜಿಲ್ಲೆ. ಓಕೆ ಓಕೆ
ಅದರಲ್ಲಿ ಇರು ಬರುವಂತದ್ದು ನಮ್ ಕಾಂಟ್ಯಾಕ್ಟ್ ನಂಬರ್ಸ್ ಕೂಡ ಇರ್ತಾವೆ ಸರ್.
ಓಕೆ ಓಕೆ,
ಇದು ನಮ್ದು ಅಡ್ರೆಸ್, ಸೆಕ್ಟರ್ ನಂಬರ್ ಅಂದ್ರೆ ಪೊಲೀಸ್ ಪ್ಯಾಲೇಸ್ ಅಂತ ಐತಿ ಸರ್ ನಾವು ನಗರದೊಳಗೆ. ಹಾ, ನಾವು ನಗರದೊಳಗ್ರಿ ಅದು ನಮ್ದು ಅಡ್ರೆಸ್ ಕೊಡ್ತಾರೆ.
ನವನಗರ ಒಳಗಡೆ. ಓಕೆ, ಹಾ
ನಾವು ನೀವು ಜಸ್ಟ್ ಕಾಲ್ ಮಾಡಿ ಕೂಡ ನೀವು ನಮ್ಗೆ ಹಾಕಿದ್ರೆ ನಾವು ಲೊಕೇಶನ್ ಸುತ್ತ ನಾವು ಅವ್ರಿಗೆ ಸೆಂಡ್ ಮಾಡ್ತೀವಿ.
ಹಾ, ಜಸ್ಟ್ ಒಂದು ಕಾಲ್ ಮಾಡಿದ್ರೆ ಲೊಕೇಶನ್ ಎಲ್ಲ ಕಳಿಸ್ಕೊಡ್ತಾರೆ ಅವ್ರಿಗೆ.
ಹಾ, ಸೆಂಡ್ ಮಾಡ್ಕೊಡ್ತೀವಿ.
ಪ್ರತಿಯೊಬ್ಬರು ಬರೋರಿಗಾಗಿರ್ಬೋದು, ಏನೇ ಇರ್ಬೋದು ಅಲ್ವಾ?
ಹಾ ಹೌದು ಸರ್,
ಓಕೆ ಮೇಡಮ್, ಏನೇ ಡಿಸೈನ್ಸ್ ಕಲೆಕ್ಷನ್ಸ್ ಏನೇ ಡೌಟ್ ಇತ್ತಂದ್ರೆ ಎಲ್ಲ ವಾಟ್ಸ್ಆಪ್ ಮುಖಾಂತರ, ವಿಡಿಯೋ ಕಾಲ್ ಮುಖಾಂತರ ಪ್ರತಿಯೊಬ್ಬರು ಮಹಿಳೆಯರಿಗೆ, ಗರ್ಲ್ಸ್ಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಿರ್ತಾನೆ.
ನಡೀತೈತೆ ಎಲ್ಲಕ್ಕೂ. ಹ್ಮ್ ಎಲ್ಲರಿಗೂ ಸಪೋರ್ಟ್ ಮಾಡ್ತೀವಿ ಸರ್.
ತರಬೇತಿ ಹಿಡ್ಕೊಂಡು ಎ ಟು ಜೆಡ್ ಎಲ್ಲ ಆರಿ ವರ್ಕ್, ಎಂಬ್ರಾಯ್ಡರಿ ಎಲ್ಲಾನು ಸಪೋರ್ಟ್ ಮಾಡ್ತಿರ್ತಾನೆ.
ಹಾ, ಎ ಟು ಝೆಡ್ ಎಲ್ಲ ಸಪೋರ್ಟ್ ಮಾಡ್ತೀವಿ ಸರ್ ಅವ್ರಿಗೆ.
ಓಕೆ, ಯಾರೇ ಕರೆ ಮಾಡಿದ್ರು. ಓಕೆ ಮೇಡಮ್, ಟೈಮಿಂಗ್ ಇದೆ ಏನಾದ್ರು ಕಾಲ್ ಮಾಡ್ಬೇಕಾದ್ರೆ ಇದಕ್ಕೆ ಟೈಮಿಂಗ್ ಇದೆ?
ಯಾರು ಕರೆ ಮಾಡಿದ್ರು ನಡೀತದೆ, ಏನಿಲ್ಲ ಏನಿಲ್ಲ, ಲಿಮಿಟ್.
ಯಾವಾಗ ಬೇಕಾದ್ರೆ ಕಾಲ್ ಮಾಡ್ಕೋಬಹುದು ಪ್ರತಿಯೊಬ್ಬರು.
ಹಾ, ಮಾಡ್ಬೋದು. ಹಾ
ಓಕೆ, ಸೊ ವೀಕ್ಷಕರು ನೋಡಿ ಇಷ್ಟೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಈಗಂತೂ ಟ್ರೆಂಡಿಂಗ್ ಅಲ್ಲಿ ಇರುವಂತದ್ದು ನೋಡಿ ಕಾಣ್ತಾ ಇದೆ, ಎಂಬ್ರಾಯ್ಡರಿ ಆಗಿರ್ಬೋದು, ಆರಿ ವರ್ಕ್ ಆಗಿರ್ಬೋದು, ಮೆಹಂದಿ ಆಗಿರ್ಬೋದು, ಮೆಹಂದಿ ಕ್ಲಾಸ್, ಟೈಲರಿಂಗ್ ಇವೆಲ್ಲ ಏನಂತಂದ್ರೆ ಆ ನಮ್ ಕಡೆ ಇರುವಂತ ಉತ್ತರ ಕರ್ನಾಟಕ ಆಗಿರ್ಬೋದು, ದಕ್ಷಿಣ ಕನ್ನಡ ಜನರಾಗಿರ್ಬೋದು, ಹಳ್ಳಿಯಲ್ಲೂ ಮಹಿಳೆಯರು ಇದ್ಕೊಂಡು ಏನಂತಂದ್ರೆ ಸೊ ಬಿಸ್ನೆಸ್ ಮಾಡುವಂತದ್ದು, ಹೊರಗಡೆ ಹೋಗುವಂತ ಅವಶ್ಯಕತೆನೇ ಇಲ್ಲ. ಸೊ ಯಾರಿಗೆ ಬೇಕಾಗಿತ್ತು ಅಂತಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ, ಏನೇ ಡೌಟ್ಸ್ ಇತ್ತು ಅಂದ್ರೆ ಕರೆ ಮಾಡಿ ಅಂತ ಹೇಳ್ತಾ ಮೇಡಮ್ ಮೇಡಮ್ ವಿಡಿಯೋ ಮುಗಿಸೋಣ. ನಮಸ್ಕಾರ.
ನಮಸ್ಕಾರ ಸರ್.